ಮಾಡಿದ್ವಿ ಸರ್. ಈ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಸರ್ ನಾಲ್ಕುನೂರ ಏಳು ಕೇಸ್ ದಾಖಲು ಮಾಡಿದ್ದೇವೆ ಸರ್. ಒಂದು ಕೋಟಿ ಐವತ್ತೊಂಬತ್ತು ಲಕ್ಷ ನಾವು ದಂಡವನ್ನು ಹಾಕಿದ್ದೇವೆ ಸರ್. ಕಳೆದ ಐದು ವರ್ಷದಲ್ಲಿ ಆಲ್ಮೋಸ್ಟ್ ನಾವು ಟ್ವೆಂಟಿ ಟ್ವೆಂಟಿ ಒನ್ ತಗೊಂಡ್ರೆ ಸರ್ ಆರು ಪಟ್ಟು ನಾವು ಕೇಸುಗಳು ಕೇಸುಗಳು ವೈಸು ಹಾಂ ಆರು ಪಟ್ಟು ಸರ್, ಮತ್ತು ದಂಡವನ್ನು ಸಹ ಆರು ಪಟ್ಟು ನಾವು ಮಾಡಿದ್ದೇವೆ ಸರ್. ಕಳೆದ ವರ್ಷಕ್ಕೆ ಹೋಲಿಸಿದರೆ ಆಲ್ಮೋಸ್ಟ್ ಡಬಲ್ ಮಾಡಿದ್ದೇವೆ ಸರ್.
ನೀವು ಮಾಡಿರ್ಬೋದು, but there is a rumour.
ಅಲ್ಲ, ಇದೆ ಸರ್, ಇಲ್ಲ.
Harshakumar, ನಿಮ್ಮ P S ice C P ice involve ಇದ್ದಾರೆ ಅಂತ ಹೇಳಿ ಹೇಳ್ತಾರೆ ನನಗೆ ಜನ ಬಂದು. ಅವ್ರ ಮೇಲೆ ಒಂದು ಸರ್ತಿ ಕ್ರಮ ಕೈಗೊಳ್ಳಿ, ಯಾವನಾರ ಸಸ್ಪೆಂಡ್ ಮಾಡಿ.
ಸರಿ ಸರ್, ಕಂಪ್ಲೇಂಟ್ ಬಂದರೆ
ಕಂಪ್ಲೇಂಟ್ ಬರಲೇಬೇಕು ಅಂತಲ್ಲ, ಅಲ್ಲಿ ವಿಜಿಲೆನ್ಸ್ ಇರ್ಬೇಕಲ್ಲ.
ಇಲ್ಲ ಸರ್.
ಹಾಂ, ಏನು ಕಂಪ್ಲೇಂಟ್ ಬಂದು ಕೊಟ್ಟಾಗೆ ಎಸ್ ಪಿ ಕೆಲಸ ಮಾಡ್ಬೇಕಾ?
ಇಲ್ಲ ಇಲ್ಲ ಸರ್.
ಹಾಂ, ಅಫ್ಕೋರ್ಸ್ ನಿಮಗೆ ಏನ್ರಿ ಮೆಡಲ್ ಬಂದಿರ್ಬೋದು, ನೀವು have done good work, that is different, but these cannot be tolerated. ನೀವು ಮರಳ ಬಗ್ಗೆ ಎಲ್ಲರೂ ಏನೇನೋ ಮಾತಾಡ್ತಾರೆ.
ಸರ್.
ನಿಮ್ಮ ಅಡಿಷನಲ್ ಎಸ್ ಪಿ ಏನು ಮಾಡ್ತಾನೆ? Is he doing his job or what?
ಇಲ್ಲ ಸರ್, ಮಾಡ್ತಾರೆ ಸರ್.
ನನಗೇನು ಅನಿಸಿಲ್ಲಲ್ಲ, ಮತ್ತು ಅವ್ರು ಮಾಡಿದ್ರೆ ಹಿಂಗ್ಯಾಕೆ ಆಗ್ತಿತ್ತು?
ಮಲ್ದು ಸರ್, ಮಲ್ದುವಲ್ಲಿ ಸರ್, ಇದು ಆಲ್ರೆಡಿ ಚೆಕ್ ಪೋಸ್ಟ್ ಆಗಿದೆ ಸರ್. ಟೋಟಲ್ ಡಿಸ್ಟ್ರಿಕ್ಟಲ್ಲಿ ಸೆವೆನ್ ಚೆಕ್ ಪೋಸ್ಟ್.
ನೋಡಿ, ಈಗ ಹೊರಗಿರೋ ರೂಮರ್ಸು ಎಸ್ ಪಿ ಗೊತ್ತದೋ ಗೊತ್ತಿಲ್ಲೋ ನನಗೆ ಗೊತ್ತಿಲ್ಲ, P S I C P ಐಗಳು involve ಇದ್ದೇ ಮಾಡ್ತಾರೆ ಅನ್ನೋದು it's a big rumour. But ಇದ್ರ ಬಗ್ಗೆ ನೀವು ಕ್ರಮ ಕೈಗೊಳ್ಳದೆ ಹೋದರೆ ನಾನು ಟಾಲರೇಟ್ ಮಾಡೋದಿಲ್ಲ. ನನಗೇನು ಸಂಬಂಧ ಇಲ್ಲ ಇದ್ರ ಬಗ್ಗೆ.
ಆ್ಯಕ್ಷನ್ ತಗೊಳ್ಳಿ ಸರ್.
ನನಗೆ ನೀವು ಇಮಿಡಿಯೇಟ್ಲಿ ಯಾವ ನಿಮ್ಮ ಪಿ ಎಸ್ ಐ ಇದನ್ನು ಅಲೌ ಮಾಡ್ತಾ ಇದ್ದಾನೆ, but I know very particularly where it is going on, how it is going on. But ನಾನೇನು ನಿಮಗೆ ನಮ್ಮ ಸ ಯಾರೇ ನನ್ನ ಸುತ್ತಮುತ್ತಿದ್ದವ್ರು ಮಾಡಿದ್ರು ಕೂಡ ನಾನು ನಿಮಗೆ ಹೇಳೋದಿಲ್ಲ. ಬಟ್ ಇದು you should stop all this things. ಯಾಕಪ್ಪ, ಏನು ಮಾಡ್ಬೇಕಪ್ಪ, ಏನು ಹೇಳು.
ಸರ್, ಇವಾಗ ಲಾಸ್ಟ್ ಡಿಸೆಂಬರಲ್ಲಿ ಸರ್ಕಾರದಿಂದ ಗೈಡ್ಲೈನ್ಸ್ ಇಶ್ಯೂ ಆಗಿದೆ ಸರ್. ಸೊ ಅದ್ರ ಪ್ರಕಾರ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಕಮಿಟಿ ಇದೆ ಸರ್. ಕಮಿಟಿನಲ್ಲಿ ಡಿಸೈಡ್ ಆದಂಗೆ ಐವತ್ತೈದು ಬ್ಲಾಕ್ ನಾವು ಐಡೆಂಟಿಫೈ ಮಾಡಿದ್ವಿ sir. Totally one twenty kilometre stretch ಇದೆ ಸರ್ ತುಂಗಭದ್ರಾ ರಿವರ್, ರಟ್ಟಿಹಳ್ಳಿ, ಹಾವೇರಿ ಹರಾಜು ಮಾಡೋದು ಪ್ರೋಸೆಸ್ ಸ್ಟಾರ್ಟ್ ಮಾಡಿದ್ವಿ ಸರ್.
ಆಯ್ತು, ಹರಾಜ್ ಮಾಡು ಲೀಗಲಿ
ಟೋಟಲಿ ನಮಗೆ ಹನ್ನೆರಡು ಐವತ್ತೈದು ಬ್ಲಾಕಲ್ಲಿ ನಮಗೆ ಎಲಿಜಿಬಲ್ ಇರ್ತಕ್ಕಂಥದ್ದು, ಫಿಸಿಬಿಲಿಟಿ ಇರ್ತಕ್ಕಂಥದ್ದು ಹನ್ನೆರಡು ಬ್ಲಾಕ್ ಇದೆ ಸರ್. ಆ ಜೋಡಿ ಆಕ್ಷನ್ ಮಾಡಿದ್ವಿ. ಟೆಕ್ನಿಕಲ್ ಸ್ಕ್ರೂಟಿನಿ ನಡೀತಾ ಇದೆ ಸರ್. ಈ ಟೆಂಡರ್ ಕರೆದಿದ್ವಿ.
ಈಗ ಆಕ್ಷನ್ನು ಆಯ್ತಾ?
ಆಯ್ತು ಸರ್, ಆಯ್ತು ಸರ್.
ಬಿಡ್ಡಿಂಗು ಆಗಿದೆ,
ಆಪ್ಷನ್
ಎಸ್ ಸರ್, ಬಿಡ್ಡಿಂಗ್ ಆಗಿದೆ ಸರ್.
ಇನ್ನು ಟೆಕ್ನಿಕಲ್ ಸ್ಕ್ರೂಟಿನಿ ಮಾಡ್ತಾ ಇದೆ ಸರ್.
ಟೆಕ್ನಿಕಲ್ ಟೆಕ್ನಿಕಲ್ ಸ್ಕ್ರೂಟಿನಿ ಮಾಡ್ತಾ ಇದ್ವಿ ಸರ್.
ನೂರ ಮೂವತ್ತು ಅಪ್ಲಿಕೇಶನ್ ಬಂದಿದೆ ಸರ್, ಟೆಕ್ನಿಕಲ್ ಸ್ಕ್ರೂಟಿನಿ ಮಾಡ್ತಾ ಇದೆ ಸರ್.
ಮಾಡು.
ಅದು ಪ್ರೋಸೆಸ್ ಸ್ಟಾರ್ಟ್ ಆಗಿದೆ ಸರ್. ಟೆಕ್ನಿಕಲ್ ಸ್ಕ್ರೂಟಿನಿ ನಡೀತಾ ಇದೆ ಸರ್. ಅದಾದ ತಕ್ಷಣನೇ ಈಗ ನೆಕ್ಸ್ಟ್ ಕಮಿಟಿನಲ್ಲಿ ಅದನ್ನು ಫೈನಲ್ ಮಾಡ್ತೀವಿ ಸರ್.
ಆಯ್ತಪ್ಪ, ಎಷ್ಟು ಡಿಪಾಸಿಟ್ ಇದೆ ಹೇಳು.
ಟೋಟಲಿ ಹನ್ನೆರಡು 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 ಬ್ಲಾಕ್ಗಳು ಮಾತ್ರ ಐಡೆಂಟಿಫೈ ಫಿಸಿಬಿಲಿಟಿ ಇದೆ ಸರ್ ಈಗ. ಟೋ
ಈಗ ಹನ್ನೆರಡಕ್ಕೆ ಮಾತ್ರ ನೀ ಟೆಂಡರ್ ಕರೆದಿದ್ದಲ್ಲ, ಎಷ್ಟೆಷ್ಟು ಇದಾವೆ?
ಎಸ್ ಸರ್, ಎಸ್ ಸರ್, ಹನ್ನೆರಡು ಬ್ಲಾಕಲ್ಲಿ ಟೆಂಡರ್ ಕರೆದಿದ್ದೀವಿ ಸರ್.